ನಮಸ್ತೆ ಮೇಡಮ್.
ನಮಸ್ತೆ, ಬನ್ನಿ ಮ್ಯಾಮ್, ಕೂತ್ಕೊಳ್ಳಿ. ಮೇಡಮ್, ಎಲ್ಲಿಂದ ಬಂದಿರೋದು ನೀವು?
ನಾನು ಹಾಸನಿಂದ ಬಂದಿರೋದು ಮೇಡಮ್.
ಹಾಸನಿಂದ ಬಂದಿದ್ದೀರಾ? ಏನು ವಿಷಯಕ್ಕೆ ಬಂದಿದ್ದೀರಾ ಮ್ಯಾಮ್?
ಹೌದು, ಜಾಬ್ಗೋಸ್ಕರ ಬಂದಿದ್ದೀನಿ.
ಜಾಬಿಗೋಸ್ಕರ ಬಂದಿದ್ದೀರಾ?
ರೆಸ್ಯೂಮ್ ಕೂಡ ತಂದಿದ್ದೀನಿ.
Okay ma'am. Madam, ನೀವು ನಮ್ಮ ಆಫೀಸ್ ಚಿಕ್ಕಮಂಗ್ಳೂರಲ್ಲಿ ಇದೆ ಅಂತ ಹೇಗೆ ಗೊತ್ತಾಯ್ತು ನಿಮಗೆ?
ಯೂಟ್ಯೂಬಲ್ಲಿ ನೋಡಿದೆ ಮೇಡಮ್.
ಯೂಟ್ಯೂಬಲ್ಲಿ ನೋಡಿದ್ರಾ?
ಹೌದು
ಓಕೆ ಮ್ಯಾಮ್, ನಿಮ್ಮದು ಕ್ವಾಲಿಫಿಕೇಶನ್ ಬಂದು BCom ಆಗಿದೆಯಾ?
ಹೌದು, ನಾನು ನಿಮ್ಮನ್ನೆಲ್ಲೋ ನೋಡ್ದಂಗಿದೆಯಲ್ಲ.
ನನ್ನ ನೋಡಿದ್ದೀರಾ? ಎಲ್ಲಿ ನೋಡಿದ್ದೀರಾ ಮ್ಯಾಮ್?
ಹೌದು, ಹಾಸನಲ್ಲೇ ಎಲ್ಲೋ ನೋಡಿದ್ದೀನಿ ಮೇಡಮ್.
ಹೌದು, ನಾನು ಹಾಸನಲ್ಲೇ ವರ್ಕ್ ಮಾಡ್ತಾ ಇದ್ದಿದ್ದು.
ಹಾಂ
5 ಇಯರ್ಸ್ ಬ್ಯಾಕ್ ನಾನು ಸಮೃದ್ಧಿ ಗೋಲ್ಡ್ ಫೈನಾನ್ಸ್ ಅನ್ನೋ ಒಂದು ಕಂಪನಿಯಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೆ ಫೈನಾನ್ಸಲ್ಲಿ. ಈಗ ನನಗೆ ಇವರು ಅಶ್ವಿನಿ ಮೇಡಮ್ ಬಗ್ಗೆ ನನಗೆ ಚಿಕ್ಕಮಂಗ್ಳೂರಲ್ಲಿ ಒಬ್ಬರು ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ರು. ನಾನು ಇಲ್ಲಿ ಬಂದು ನಾನು ವರ್ಕ್ ಮಾಡ್ತಾ ಇದ್ದೆ. ನಾನು ನನ್ನ ಇದು ಜರ್ನಿ ಬಂದು 5 ಇಯರ್ಸ್ ಆಗಿದೆ. ಕಂಪನಿ HR ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸಾಕಷ್ಟು ಜನಕ್ಕೆ ನಮ್ಮ JCGroup.com ಇಂದ ವರ್ಕ್ನ ನಾವು ಪ್ರೊವೈಡ್ ಮಾಡ್ತಾ ಇದ್ವಿ. ನಿಮಗೂ ಸಹ ನಾವು ವರ್ಕ್ನ ಪ್ರೊವೈಡ್ ಮಾಡ್ತೀವಿ. ನನ್ನ ಹೆಸರು ಸುಚಿತ್ರಾ ಅಂತನಾ?
ಹೌದು, ನಾನು ನಿಮ್ಮನ್ನು ಉದ್ಯೋಗ ಮೇಳದಲ್ಲೂ ನೋಡಿದ್ದೀನಿ, ಹಾಗಾಗಿ ಗೊತ್ತಾಯಿತು.
ನಮ್ಮದು ಹೌದು, ನಾವು district level, state level, taluk ಲೆವೆಲಲ್ಲಿ ನಾವು ವಾಕ್ ಮೇಳಗಳನ್ನ ಮತ್ತು ಉದ್ಯೋಗ ಮೇಳಗಳನ್ನ ಸಹ ನಮ್ಮ JCGroup.com teams attend ಮಾಡಿದ್ದೀವಿ. ಸಾಕಷ್ಟು ಜನ ಹೆಣ್ಮಕ್ಳಿಗಾಗಿರ್ಬೋದು, ಗಂಡ್ಮಕ್ಳಿಗಾಗಿರ್ಬೋದು ವರ್ಕ್ನ ಕೊಡಿಸಿದ್ದೀವಿ. ಮತ್ತು ವರ್ಕ್ ಫ್ರಮ್ ಹೋಮ್ ಜಾಬು ಸಹ ನಮ್ಮಲ್ಲಿ ಅವೈಲಬಲ್ ಇದೆ. ನಿಮಗೆ ವರ್ಕ್ ಫ್ರಮ್ ಹೋಮ್ ಜಾಬ್ ಬೇಕಾ ಅಥವಾ ನಿಮಗೆ ಆಫೀಸ್ ವರ್ಕ್ ಬೇಕಾ ಮೇಡಮ್?
ಯಾವುದಾದ್ರೂ ಆಗುತ್ತೆ ಮೇಡಮ್, ಯಾವುದಾದ್ರೂ ಮಾಡ್ತೀವಿ.
ಯಾವುದಾದ್ರೂ ಆಗುತ್ತಾ? ಓಕೆ ಮೇಡಮ್, ನಿಮಗೆ ನಾನು ವರ್ಕ್ ಕೊಡಿಸೋ ಅಂಥ ಜವಾಬ್ದಾರಿ ನಮ್ಮ JCGroup.com ತೊಗೊಂಡಿದೆ.
Okay
ನಾನೀಗ ನಿಮಗೆ ಜಾಬ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ?
okay madam, okay.
Okay ma'am.